B.Com ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ, ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಕಂಟಿನ್ಯೂ ಪಾರ್ಟ್ ಅಂತಿಮ ಅಧ್ಯಾಯ ಅಥವಾ ಅಂತಿಮ ಘಟ್ಟದಲ್ಲಿ ತಲುಪಿರುವಂತಹ ಅಧ್ಯಾಯ, ಅಧ್ಯಾಯ 12, ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳು. ಇದೊಂದು ಗ್ರಾಮರ್ ಸೆಕ್ಷನ್ನಲ್ಲಿ ಬರುವಂತಹ ಅಧ್ಯಾಯವಾಗಿದ್ದು, ಕನ್ನಡ ಗ್ರಾಮರ್ ಸೆಕ್ಷನ್ನಲ್ಲಿ ಬರುವಂತಹ ಅಧ್ಯಾಯವಾಗಿದ್ದು, ಇದರ ಹಿಂದಿನ ಅಧ್ಯಾಯವನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಈಗ ಅಧ್ಯಾಯ 12ರಲ್ಲಿ ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಈ ಅಧ್ಯಯನದ ವರದಿಗಳ ಅಧ್ಯಾಯದ ಸಂಪೂರ್ಣ ಮಾಹಿತಿಯನ್ನು ನಾವು ಪರೀಕ್ಷೆಯಲ್ಲಿ ಮತ್ತು ಉಪಯುಕ್ತವಾಗುವಂಥ ರೀತಿಯಲ್ಲಿ ಡಿಸ್ಕಷನ್ ಮಾಡೋಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ. ಹಾಗಾದರೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ವಿಚಾರಣಾ ಪತ್ರ ಹಾಗೂ ವಾಣಿಜ್ಯ ವ್ಯವಹಾರದ ಪತ್ರಗಳನ್ನು ಮಾದರಿ ಪತ್ರ ಸಮೇತ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ 2, ವಿಚಾರಣಾ ಪತ್ರ ಹಾಗೂ ವಾಣಿಜ್ಯ ವ್ಯವಹಾರದ ಪತ್ರಗಳ ಸ್ವರೂಪವನ್ನು ಪತ್ರದ ಮಾದರಿಗಳೊಂದಿಗೆ ವಿವರಿಸಿ. ಈ ಎರಡೂ ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಡಿಸ್ಕಷನ್ ಮಾಡೋದ್ರ ಜೊತೆಗೆ ಈ ಅಧ್ಯಾಯದ ಎಲ್ಲ ಮಾಹಿತಿಯನ್ನು ಡಿಸ್ಕಷನ್ ಮಾಡೋಣ. ಹಾಗಾದರೆ ಉತ್ತರವನ್ನು ನೋಡೋದಾದರೆ, ಉತ್ತರ: ವಾಣಿಜ್ಯ ಕ್ಷೇತ್ರದ ಪತ್ರಗಳಲ್ಲಿ ಹಲವು ವಿಧಗಳಿವೆ. ಭರ್ತಿ ಮಾಡಬೇಕಾದ ರಸೀದಿ, ಸಂದಾಯ ಪತ್ರಗಳಿಂದ ಹಿಡಿದು ವ್ಯವಹಾರ ಸಂಬಂಧವಾಗಿ ಬರೆಯಬಹುದಾದ ವಿವಿಧ ಪತ್ರಗಳಲ್ಲಿ ವೈವಿಧ್ಯತೆಯೇ ಕಂಡುಬರುತ್ತದೆ. ಇವುಗಳನ್ನು ಕೆಲವೊಂದು ವಿಂಗಡಣೆಯಾಗಿ ಮಾಡಿಕೊಳ್ಳಬಹುದು. ವಿಚಾರಣಾ ಪತ್ರಗಳು, ಆದೇಶ ಪತ್ರಗಳು, ಪರಾಮರ್ಶನ ಪತ್ರಗಳು, ಆಕ್ಷೇಪಣೆ ಪತ್ರಗಳು ಇತ್ಯಾದಿ. ಅಲ್ಲದೆ ಬ್ಯಾಂಕುಗಳೊಂದಿಗೆ, ಪತ್ರಿಕಾಲಯಗಳೊಂದಿಗೆ, ವಕೀಲರೊಂದಿಗೆ ಕೆಲವು ಪತ್ರ ವ್ಯವಹಾರವನ್ನು ನಡೆಸಬೇಕಾಗುತ್ತದೆ. ಈ ಎಲ್ಲ ಸಂದರ್ಭಗಳಲ್ಲಿ ಬರೆಯಬಹುದಾದ ಮೇಲ್ಕಂಡ ಪತ್ರಗಳ ಸ್ವರೂಪವನ್ನು ವೈವಾಹಿಕ ಪತ್ರಗಳೆಂದು ಕರೆಯಲಾಗುತ್ತದೆ. ಹಾಗಾದರೆ ನಾವು ಈ ಒಂದು ವಿಚಾರಣಾ ಪತ್ರವನ್ನು ನೋಡೋಣ. ವಿಚಾರಣಾ ಪತ್ರ ಏನು? B.Com ಪದವೀಧರರಾದ ವಿದ್ಯಾರ್ಥಿಯೊಬ್ಬರು M.Com ವ್ಯಾಸಂಗದ ಬಗ್ಗೆ ದೊರೆಯಬಹುದಾದ ಸೌಲಭ್ಯಗಳು, ಇರುವ ನಿಯಮಗಳನ್ನು ಮೊದಲಾದವುಗಳನ್ನು ತಿಳಿಯಲು ಕರ್ನಾಟಕ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಅವರಿಗೆ ಪ್ರಾರ್ಥಿಸಿಕೊಂಡ ಪತ್ರ. ಹಾಗಾದರೆ ವಿಚಾರಣಾ ಪತ್ರದ ಮಾದರಿ ಯಾವ ರೀತಿ ಬರೀತಾರೆ ಅಂದರೆ, ಬಲಗಡೆ ಸೈಡು ಪತ್ರದ ಕೊನೆಯ ಬಲಗಡೆ ಸೈಡು ಶಿವಕುಮಾರ್ ಹಂಜಿ ಅಂದರೆ B.Com number 19, ಕಡೆ ಬಜಾರ್, ಬೆಳಗಾವಿ, ದಿನಾಂಕ 10/1/2000. ಅಂದರೆ ಯಾರು ಪತ್ರವನ್ನು ಬರಿತಿರ್ತಾರೋ ಅವರ ವಿಳಾಸವನ್ನು ಬಲಗಡೆ ಸೈಡ್ ಬರಿಬೇಕು. ತದನಂತರ ಯಾರಿಗೆ ಪತ್ರವನ್ನು ಬರಿಬೇಕು ಆ ವಿಚಾರಣಾ ಅಂದರೆ ಆ ಬಲಗಡೆ ತುಂಬಿದಂತಹ ಅವರ ಮಾಹಿತಿಯನ್ನು ಗೆ ಅಂದರೆ ಇಂದ ಮಾಹಿತಿಯನ್ನು ಬಿಟ್ಟು ಕೆಳಗಡೆ ಒಂದು ಲೈನ್ ಬಿಟ್ಟು ಎಡಗಡೆ ಸೈಡು ಇವರಿಗೆ ಅಂತ ಹೇಳಿ ಯಾರಿಗೆ ಬರಿತಿದ್ದೀರಾ ಅವರ ಮಾಹಿತಿಯನ್ನು ಬರೀಬೇಕು. ತದನಂತರ ಮಾನ್ಯರೇ ಅಂತ ಸಂಬೋಧನೆ ಮುಖಾಂತರ ಪತ್ರದ ವಿಷಯವನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಬೇಕು. ಅಂದರೆ ತಮ್ಮ ಮಾಹಿತಿಯನ್ನು ಒಂದು ಪತ್ರಗಳ ತಿಳಿಸಿ ನಡುಮಧ್ಯೆ, ತದನಂತರ ಕೊನೆಗೆ ವಂದನೆಗಳೊಂದಿಗೆ ಅಂತ ಹೇಳಿ ತಮ್ಮ ವಿಶ್ವಾಸಿ ಅಂತ ಹೇಳಿ ನಿಮ್ಮ ಹೆಸರನ್ನು ಅಥವಾ ಸಿಗ್ನೇಚರನ್ನು ಮಾಡಬೇಕು. ಹಾಗಾದರೆ ವಾಣಿಜ್ಯ ವ್ಯವಹಾರ ಪತ್ರದ ಮಾದರಿ. ಇನ್ನು ವಾಣಿಜ್ಯ ವ್ಯವಹಾರ ಪತ್ರ ಮಾದರಿ, ಇನ್ನೊಂದು ವಾಣಿಜ್ಯ ವ್ಯವಹಾರದ ಪತ್ರದ ಮಾದರಿ ನೋಡೋದಾದರೆ, ಫಸ್ಟ್ನೇದಾಗಿ ದೂರವಾಣಿ ಸಂಖ್ಯೆಯನ್ನು ನಮೂದನೆ ಮಾಡಬೇಕು ಎಡಗಡೆ ಸೈಡು. ತದನಂತರ ಒಂದು ಲೈನನ್ನು ಬಿಟ್ಟು ಬಲಗಡೆ ಸೈಡು ನಾಲ್ವಡಿ ಬ್ರದರ್ಸ್ ಅಂದರೆ ಇಲ್ಲೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಯಾರು ಬರೀತಿದ್ದಾರೆ. ತದನಂತರ ಅದೇ ರೀತಿಯಾಗಿ ಎಡಗಡೆ ವ್ಯವಸ್ಥಾಪಕರು ಅಂತ ಹೇಳಿ ಮಾಹಿತಿಯನ್ನು ಫಿಲ್ ಮಾಡಬೇಕು. ಒಂದೇ ಒಂದು ವ್ಯತ್ಯಾಸ ಏನಂದರೆ ದೂರವಾಣಿ ಸಂಖ್ಯೆಯನ್ನು ಉಲ್ಲೇಖ ಮಾಡೋದಾಗಿರುತ್ತೆ. ತದನಂತರ ಮಹನೀಯರೇ ಅಂತ ಹೇಳಿ ವಿಷಯವನ್ನು ಪ್ರಾರಂಭಿಸಬೇಕಾಗಿ ಕೊನೆಗೆ ಅಂತಿಮವಾಗಿ ವಂದನೆಗಳು ಅಂತ ಹೇಳಿ ತಮ್ಮ ವಿಶ್ವಾಸಿ ಅಂತ ಹೇಳಿ ಪತ್ರವನ್ನು ಎಂಡ್ ಮಾಡಬೇಕಾಗುತ್ತೆ. ಹೀಗೆ ಇದು ವ್ಯವಹಾರ ಪತ್ರದ ಮಾದರಿಗಳಾಗಿದ್ದವು. ಇನ್ನು ಮುಂದುವರಿದು ಅಧ್ಯಯನ ಮಾದರಿಗಳ. ಅಧ್ಯಯನ ಮಾದರಿಗಳಲ್ಲಿ ಪ್ರಶ್ನೆ ನಂಬರ್ 1, ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ 1, ಅಧ್ಯಯನದ ವರದಿ ಹಾಗೂ ವಿಧಗಳನ್ನು ಮಾದರಿ ಪತ್ರದ ಹಿನ್ನೆಲೆಯಲ್ಲಿ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ 2, ಅಧ್ಯಯನದ ವರದಿಗಳ ಸ್ವರೂಪ ಹಾಗೂ ಪ್ರಕಾರವನ್ನು ಮಾದರಿ ಪತ್ರ ಸಮೇತ ವಿವರಿಸಿ. ಎರಡು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರ ನೋಡಿದರೆ ಉತ್ತರ, ಅಧ್ಯಯನದ ವರದಿಗಳ ಸ್ವರೂಪ ಹಾಗೂ ಪ್ರಕಾರಗಳನ್ನು ಮಾದರಿ ಪತ್ರ ಸಮೇತ ಹೇಗೆ ವಿವರಿಸಬಹುದು? ಇಂಗ್ಲಿಷ್ ಭಾಷೆಯಲ್ಲಿ ರಿಪೋರ್ಟ್ ಎಂದು ಕರೆಯಲಾಗುವ ಬರಹವನ್ನು ಅಥವಾ ಮಾಹಿತಿಯನ್ನು ಕನ್ನಡದಲ್ಲಿ ವರದಿ ಎಂದು ಕರೆಯಲಾಗುತ್ತದೆ. ಶಾಲೆಯಲ್ಲಿನ ಮಕ್ಕಳ ವಿದ್ಯಾಭ್ಯಾಸದ ಮುನ್ನಡೆಯನ್ನು ಕುರಿತು ಲಿಖಿತ ಮಾಹಿತಿಯಿಂದ ಹಿಡಿದು ಯಾವುದೇ ಘಟನೆಯ ಬಗೆಗಿನ ಹಿನ್ನೆಲೆ, ಪರಿಣಾಮ, ಮುನ್ನೆಚ್ಚರಿಕೆಗಳ ಬಗೆಗಿನ ವಿವರಗಳನ್ನು ಒಳಗೊಂಡಿರುವ ಉದ್ದೇಶಿಸಲಾಗಿರುವ ಯಾವುದೇ ಕ್ರಮದ ಬಗೆಗಿನ ಆಳವಾದ ಅಧ್ಯಯನ ಮತ್ತು ವಿಷಯದ ಆಗುಹೋಗುಗಳು, ಅನುಕೂಲ, ಅನಾನುಕೂಲ, ಹಿತಕರವಾಗಬಹುದಾದ ಬೆಳವಣಿಗೆಗಳು ಅಥವಾ ಪ್ರತಿಕೂಲ ಪರಿಣಾಮಗಳು, ಸಾಧಕ ಬಾಧಕಗಳು ಇವುಗಳ ಬಗೆಗಿನ ಮೌಖಿಕ ಅಥವಾ ಲಿಖಿತ ರೂಪದ ಮಾಹಿತಿಯನ್ನು ವರದಿ ಎಂದು ಕರೆಯಲಾಗುತ್ತದೆ. ಆಡಳಿತ ವ್ಯವಸ್ಥೆಯಲ್ಲಿ ಮಾತ್ರವಲ್ಲದೆ ಯಾವುದೇ ಬಗೆಯ ವಾಣಿಜ್ಯ ವಹಿವಾಟು, ಉದ್ಯಮ, ಸಂಶೋಧನೆ, ತನಿಖೆ, ಯೋಜನೆ, ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕಾದರೂ ಅದಕ್ಕೆ ಸಂಬಂಧಿಸಿದ ಪೂರ್ವಭಾವಿ ಅಧ್ಯಯನ ವರದಿಯು ರೂಪದಲ್ಲೇ ಇರುತ್ತದೆ. ಅದಕ್ಕೆ ಸೀಮಿತ ಉದ್ದೇಶವೂ ಇರಬಹುದು. ಸಾರ್ವಜನಿಕ ಹಿತಾಸಕ್ತಿಯನ್ನುಳ್ಳ ಇದಕ್ಕೆ ಆಡಳಿತ ವ್ಯವಸ್ಥೆಯನ್ನು ಬಲಪಡಿಸುವ ವ್ಯಾಪಕ ಉದ್ದೇಶವೂ ಇರಬಹುದು. ಸಾರ್ವಜನಿಕ ಹಿತದೃಷ್ಟಿಯಿಂದ ಕೈಗೊಳ್ಳಬೇಕಾಗಿರುವ ಕೆಲವೊಂದು ಕ್ರಮಗಳ ವರದಿಯನ್ನು ರಹಸ್ಯವಾಗಿಡಬಹುದು. ಒಟ್ಟಿನಲ್ಲಿ ವರದಿಯನ್ನು ತರಿಸಿಕೊಳ್ಳುವುದು ಹಾಗೂ ವರದಿಯನ್ನು ಕಳಿಸಿಕೊಡುವುದು ಸರ್ಕಾರದ ಆಡಳಿತ ವ್ಯವಸ್ಥೆಯ ಒಂದು ಅನಿವಾರ್ಯ ಕಾರ್ಯವೇ ಆಗಿರುತ್ತದೆ. ವರದಿ ಯಾವುದೇ ಬಗೆಯದಾಗಿರಲಿ, ನಿಯತಕಾಲಿಕ ವರದಿಯಾಗಿರಲಿ ಅಥವಾ ವಿಶಿಷ್ಟವೂ ಸ್ವದುಷ್ಟವೂ ಆದುದಾಗಿರಲಿ, ವರದಿಗಾರರ ವಿಷಯಕ್ಕೆ ಸಂಬಂಧಿಸಿದ ಅಗತ್ಯವಾದ ಎಲ್ಲ ಮಾಹಿತಿಯನ್ನು ಎಲ್ಲ ಮೂಲಗಳಿಂದಲೂ ಸಂಗ್ರಹಿಸಬೇಕಾಗುತ್ತದೆ. ಅವುಗಳನ್ನು ವ್ಯವಸ್ಥಿತ ರೂಪದಲ್ಲಿ ಮಂಡಿಸಬೇಕಾಗುತ್ತದೆ. ಅಗತ್ಯವಾದಲ್ಲಿ ವಿಶ್ಲೇಷಣೆ ಮಾಡಬೇಕಾಗುತ್ತದೆ. ಕೆಲವೊಮ್ಮೆ ಸ್ವಂತ ಅಭಿಪ್ರಾಯಗಳನ್ನು ಸೂಚಿಸಬಹುದಾಗಿರುತ್ತದೆ. ಇಂಥ ವರದಿಗಳನ್ನು ಸಿದ್ಧಪಡಿಸುವುದಕ್ಕೆ ಮಾಹಿತಿ ಸಂಗ್ರಹ, ವಿಷಯದ ಮಂಡನೆ, ವಿಶ್ಲೇಷಣೆಯ ಕೌಶಲ್ಯ ಬೇಕಾಗುತ್ತದೆ ಎಂಬುದೇನೋ ನಿಜ. ಆದರೆ ಕೆಲವು ಸಂದರ್ಭಗಳಲ್ಲಿ ನಿಂತ ಕಾಲದಲ್ಲಿಯೇ ವರದಿಯನ್ನು ಸಲ್ಲಿಸಬೇಕಾಗುತ್ತದೆ. ಉದಾಹರಣೆ, ಪ್ರಕೃತಿ ವಿಕೋಪದಂತಹ ಸನ್ನಿವೇಶಗಳು ಎದುರಾದಾಗ ವರದಿ ಕೊಡುವುದು ಕೆಲವೊಮ್ಮೆ ಮೌಖಿಕ ಅಥವಾ ಬಾಯಿ ಮಾತಿನ ಸ್ವರೂಪದಲ್ಲಿ ಇರಬಹುದಾದ ಲಿಖಿತ ಸ್ವರೂಪದಲ್ಲಿರುವಾಗ ಅದಕ್ಕೆ ಖಚಿತತೆಯನ್ನು ದೀರ್ಘಕಾಲದವರೆಗೆ ಉಳಿದು ಬರುವಂತೆ ಸತ್ವವನ್ನು ಹಾಗೂ ಸದುಪಯುಕ್ತತೆ ಮತ್ತು ಭವಿಷ್ಯೋಪಯುಕ್ತತೆಯ ಗುಣಗಳನ್ನು ತಂದುಕೊಡಬಹುದಾಗಿದೆ. ಹೀಗಾಗಿ ಲಿಖಿತ ವರದಿ ಹೆಚ್ಚು ವಿಶ್ವಸನೀಯವೂ ಬೇಕೆಂದಾಗ ಪರಿಶೀಲನೆ ಲಭ್ಯವಾಗಿರುತ್ತದೆ. ಅವಕ್ಕೆ ಐತಿಹಾಸಿಕ ಮಹತ್ವವೂ ಲಭಿಸಿಬಿಡುತ್ತದೆ. ಉದಾಹರಣೆಗೆ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಭಾಷಣಗಳಿಗೆ ಇರಬೇಕಾದ ಸ್ಥಾನಮಾನಗಳನ್ನು ಕುರಿತು ಗೋಕಾಕ ವರದಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಲಭಿಸಬೇಕಾಗಿರುವ ಅವಕಾಶಗಳನ್ನು ಕುರಿತು ಸರೋಜಿನಿ ಮಹಿಷಿ ವರದಿ. ಉದ್ದೇಶ, ರಚನೆ ಮತ್ತು ಸ್ವರೂಪಗಳ ದೃಷ್ಟಿಯಿಂದಲೂ ವರದಿಗಳನ್ನು ವರ್ಗೀಕರಿಸಲಾಗಿದೆ. ಹಾಗಾದರೆ ಉದ್ದೇಶ ದೃಷ್ಟಿಯಿಂದ, ಈ ಉದ್ದೇಶ ದೃಷ್ಟಿಯಿಂದ ಬರುವ ವರದಿಯಲ್ಲಿ ಬರುವಂಥದ್ದು ವಿವರಣಾತ್ಮಕ ವರದಿ. ಹಾಗಾದರೆ ಎರಡನೇದಾಗಿ ರಚನೆಯ ದೃಷ್ಟಿಯಿಂದ ಯಾವ ರೀತಿ ಅಂತ ಹೋದರೆ ವರದಿಗಳನ್ನ ಮಾಡ್ಬೋದು. ವಿಶ್ಲೇಷಣಾತ್ಮಕ ವರದಿ, ವಿದ್ಯುಕ್ತ ವರದಿ, ಅನಿರ್ಬಂಧಿತ ವರದಿ. ಇನ್ನು ಮೂರನೇದಾಗಿ ಸ್ವರೂಪ ದೃಷ್ಟಿಯಿಂದ ಬರುವ ವರದಿಗಳು ಯಾವ್ಯಾವು ಅಂದರೆ ವ್ಯಕ್ತಿನಿಷ್ಠ ವರದಿ, ಸಾಮೂಹಿಕ ವರದಿ. ಹಾಗಾದರೆ ಈಗ ವಿವರಣಾತ್ಮಕ ಹಾಗೂ ವಿಶ್ಲೇಷಣಾತ್ಮಕ ವರದಿಗಳನ್ನು ನೋಡೋದಾದರೆ, ವಿವರಣಾತ್ಮಕ ವರದಿಗಳು ವಸ್ತುನಿಷ್ಠತೆಯನ್ನಷ್ಟೇ ವಿವರಿಸುತ್ತವೆ. ಈ ವರದಿ ರಚಿಸುವವರು ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನಾಗಲಿ ವಿಷಯದ ಆಧಾರದ ಮೇಲೆ ಮಾಡಬಹುದಾದ ತೀರ್ಮಾನಗಳನ್ನಾಗಲಿ ಕೊಡುವುದಿಲ್ಲ. ಆದರೆ ವಿಶ್ಲೇಷಣಾತ್ಮಕ ವರದಿಗಳು ಹೀಗಲ್ಲ, ವರದಿಗಾರರ ವಿಷಯಗಳನ್ನು ಮಂಡಿಸುವುದಷ್ಟೇ ಅಲ್ಲದೆ ಅವನ್ನು ವಿಶ್ಲೇಷಿಸಿ ಅವುಗಳಿಂದ ಹೊಮ್ಮುವ ಸಿದ್ಧಾಂತಗಳನ್ನು, ತಮ್ಮ ಶಿಫಾರಸುಗಳನ್ನು, ಸಮಸ್ಯೆಗೆ ಪರಿಹಾರಗಳನ್ನು ಸೂಚಿಸುತ್ತದೆ.
ಇನ್ನು ಎರಡನೇದಾಗಿ ಅನಿರ್ಬಂಧ ಹಾಗೂ ವಿದ್ಯುಕ್ತ ವರದಿಗಳು. ಒಂದು ವಿಚಾರದ ಮೇಲೆ ತತ್ಕ್ಷಣ ಸ್ಪಷ್ಟವಾದ ವಿಷಯಗಳನ್ನು ಅವು ಸ್ಪಷ್ಟವಾಗಿ ಕ್ರಮದಲ್ಲಿಯೇ ನೇರವಾಗಿ ನಿರೂಪಿಸುವ ವರದಿ ಅನಿರ್ಬಂಧಿತ ವರದಿ ಎಂದು ಹೇಳಬಹುದು. ಇಲ್ಲಿ ವರದಿಗಾರ ತಾನು ನೀಡುತ್ತಿರುವ ವರದಿಗಳನ್ನು ಕ್ರಮಪಡಿಸಿ, ವಿಂಗಡಿಸಿ, ಪರಿವಿಡಿ, ಉಪೋದ್ಘಾತ ಮುಂತಾದವುಗಳೊಡನೆ ಕೊಡುವುದಿಲ್ಲ. ಇದರ ಭಾಷೆ ಸಾಮಾನ್ಯವಾಗಿ ಸಂಭಾಷಣೆಯ ಶೈಲಿಯಲ್ಲಿರುತ್ತದೆ. ಇದು ಒಂದೇ ಪುಟದಷ್ಟಿರಬಹುದು ಅಥವಾ ಹಲವು ಪುಟಗಳಷ್ಟು ಆಗಿರಬಹುದು. ಶಿರೋನಾಮೆ, ಪರಿವಿಡಿ, ಉಪೋದ್ಘಾತ, ಪ್ರಕರಣ ಮುಂತಾದ ಹಲವು ಅಂಗಗಳೊಡನೆ ಕ್ರಮಬದ್ಧವಾಗಿ ನೀಡಿದ ವರದಿಯನ್ನು ವಿದ್ಯುಕ್ತ ವರದಿಯೇ ಎನ್ನಬಹುದು. ವಿದ್ಯುಕ್ತ ವರದಿ ಸಾಮಾನ್ಯವಾಗಿ ವ್ಯಕ್ತಿ ಸ್ವರೂಪಕವಾಗಿರುವುದಿಲ್ಲ. ಇದರಲ್ಲಿ ನಾನು, ನಾವು ಮುಂತಾದ ಪದಗಳ ಪ್ರಯೋಗವಿರುವುದಿಲ್ಲ. ಇನ್ನು ಮೂರನೇದಾಗಿ ವ್ಯಕ್ತಿನಿಷ್ಠ ಅಥವಾ ಬಿಡಿ ಹಾಗೂ ಸಾಮೂಹಿಕ ಅಥವಾ ಸಮಿತಿ ವರದಿಗಳು. ಇದರ ಬಗ್ಗೆ ನೋಡೋದಾದರೆ, ಒಬ್ಬ ವ್ಯಕ್ತಿಯೇ ಒಂದು ವಿಷಯವನ್ನು ಕುರಿತು ವರದಿ ಸಲ್ಲಿಸಬಹುದು ಅಥವಾ ವಿಷಯವನ್ನು ಕುರಿತು ಕೂಲಂಕುಷವಾದ ವಿಚಾರಣೆ ನಡೆಸಲು ಹಲವಾರು ತಜ್ಞರ ಅಥವಾ ವಿಚಾರವಂತರ ಒಂದು ಸಮಿತಿಯನ್ನೇ ಏರ್ಪಡಿಸಬಹುದು. ಒಬ್ಬ ವ್ಯಕ್ತಿಯೇ ಸಾಕೆ ಅಥವಾ ಹಲವರು ಒಂದು ಸಮಿತಿಯೇ ಬೇಕೇ ಎಂಬುದನ್ನು ವರದಿ ಮಾಡಬೇಕಾದ ವಿಷಯದ ಪ್ರಾಮುಖ್ಯ ಹಾಗೂ ಸಂಕೀರ್ಣತೆಗೆ ಅನುಗುಣವಾಗಿ ನಿರ್ಣಯಿಸಬೇಕಾಗುತ್ತದೆ. ಮುಂದುವರೆದು ವರದಿಯ ಸ್ವರೂಪ ನಿಷ್ಕರ್ಷ. ವರದಿಯನ್ನು ಯಾವ ರೀತಿ ರಚಿಸಬೇಕೆಂಬುದನ್ನು ತೀರ್ಮಾನಿಸುವ ಮುನ್ನ ವರದಿಗಾರ ಕೆಲವು ಅಂಶಗಳನ್ನು ಪರಿಶೀಲಿಸಬೇಕು. ತನ್ನಿಂದ ನಿರೀಕ್ಷಿಸುವ ವರದಿ ಎಂಥದ್ದು ಎಂಬುದನ್ನು ಅವನು ಮೊದಲು ಅರಿಯಬೇಕು. ಈ ವಿಚಾರವಾಗಿ ಹಿಂದೆ ಯಾರಾದರೂ ವರದಿ ಮಾಡಿದ್ದರೆ ಅದನ್ನು ಅವನು ನೋಡಿ ಈ ಬಗ್ಗೆ ಒಂದು ನಿರ್ಣಯಕ್ಕೆ ಬರಬಹುದು. ವರದಿಯನ್ನು ನೀಡಲು ಗೊತ್ತುಪಡಿಸಿರುವ ಅವಧಿ ಎಷ್ಟು ಎಂಬುದನ್ನು ಅವನು ಅರಿತುಕೊಳ್ಳಬೇಕು. ಕೇವಲ ಕೆಲವೇ ದಿನಗಳಲ್ಲಿ ಅವನು ವರದಿ ನೀಡಬೇಕಾಗಿದ್ದರೆ ವರದಿಯ ಅಂಶಗಳನ್ನು ಕ್ರಮವಾಗಿ ವಿಧಿಬದ್ಧವಾಗಿ ನೀಡಲು ಸಾಧ್ಯವಾಗದೇ ಹೋಗಬಹುದು. ತೀವ್ರವಾಗಿ ವರದಿ ಒಪ್ಪಿಕೊಳ್ಳಬೇಕಾಗಿದ್ದರೆ ಅವನು ವಿಷಯವನ್ನು ಆಳವಾಗಿ ವಿವೇಚಿಸುವುದು ಬಹುಶಃ ಸಾಧ್ಯವಾಗದು. ಆಗ ಅವನು ವಿಷಯವನ್ನು ಕುರಿತು ಸ್ಥೂಲವಾಗಿ ಮಾತ್ರ ವರದಿ ನೀಡಬೇಕಾಗುತ್ತದೆ. ವರದಿಯ ಉದ್ದೇಶವೇನು ಎಂಬುದನ್ನು ಅವನು ತಿಳಿಯಬೇಕು. ಕಿರಿದಾದ ಉದ್ದೇಶಕ್ಕೆ ಹಿರಿದಾದ ವರದಿ ಅಗತ್ಯವಿಲ್ಲ. ಇದಕ್ಕಾಗಿ ವ್ಯಯ ಮಾಡಿದ ಶ್ರಮ ಕಾಲಗಳು ವ್ಯರ್ಥ. ಆದ್ದರಿಂದಲೇ ಮೊದಲೇ ಅವನು ವರದಿ ಉದ್ದೇಶವೇನೆಂಬುದನ್ನು ಅರಿತುಕೊಂಡು ಆನಂತರ ವಿಷಯ ಸಂಗ್ರಹಣೆ, ವಿಶ್ಲೇಷಣೆ ಮುಂತಾದ ಕಾರ್ಯಗಳಿಗೆ ಕೈ ಹಚ್ಚಬೇಕು. ಇನ್ನು ಮುಂದುವರೆದು ವರದಿಯ ರಚನೆಯನ್ನು ಯಾವ ರೀತಿ ಮಾಡ್ಬೋದು?
ತಾನು ನೀಡಬೇಕಾದ ವರದಿಯ ವ್ಯಾಪ್ತಿಯನ್ನು, ಸ್ವರೂಪವನ್ನು ನಿಷ್ಕರ್ಷಿಸಿಕೊಂಡು ಆನಂತರ ವರದಿಗಾರ ವಿಷಯವನ್ನು ಕುರಿತು ಸಂಶೋಧನೆಯ ಕಾರ್ಯವನ್ನು ಆರಂಭಿಸಬೇಕು. ಅವನು ಮೊದಲು ವಿಷಯದ ಮೂಲಗಳನ್ನು ಅರಿತುಕೊಳ್ಳಬೇಕು. ಆನಂತರ ವಿವರಗಳನ್ನು ಗುರುತಿಸಿಕೊಂಡಿರಬೇಕು. ಹೀಗೆ ಸಂಗ್ರಹಿಸಿದ ವಿವರಗಳನ್ನು ವಿಂಗಡಿಸಬೇಕು. ಬರೆಯಬೇಕಾದ ವರದಿಯ ರೂಪ ರೇಖೆಯನ್ನು ರಚಿಸಿಕೊಳ್ಳಬೇಕು. ಇದರ ಆಧಾರದ ಮೇಲೆ ವರದಿ ರಚಿಸಬೇಕು. ಒಂದು ಒಳ್ಳೆಯ ವರದಿ ಕೆಲವು ಮುಖ್ಯ ಗುಣಗಳನ್ನು ಹೊಂದಿರಬೇಕು. ಅದು ಸ್ಪಷ್ಟವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ಭಾಷೆ ಸ್ವಯಂಪೂರಿತವಾಗಿರಲಿ, ಸುಲಭವಾಗಿ ಓದುವಂತಿರಲಿ. ಹಾಗಾದರೆ ಏಕವ್ಯಕ್ತಿಯ ವರದಿ ಯಾವ ರೀತಿ ಇರಬೇಕು? ಒಂದು ಹೊಸ ಉದ್ಯಮದ ಸ್ಥಾಪನೆಯನ್ನು ಕುರಿತು ಇದರ ಆಗುಹೋಗುಗಳನ್ನು ಪರಿಶೀಲಿಸಿ ನೀಡುವ ವರದಿ ವಾಣಿಜ್ಯ ಪ್ರಪಂಚದಲ್ಲಿ ಬಹು ಸಾಮಾನ್ಯವಾದದ್ದು. ಇದಲ್ಲದೆ ವ್ಯಾಪಾರ ಸಂಸ್ಥೆಯ ಆಂತರಿಕ ವ್ಯವಸ್ಥೆ ಸಮಸ್ಯೆಗಳನ್ನು ಕುರಿತು ನೌಕರ ತನ್ನ ಹಿರಿಯ ಅಧಿಕಾರಿಗೆ ಸಲ್ಲಿಸುವ ವರದಿಗಳಿಗೂ ಕೊರತೆ ಇಲ್ಲ.
ಇಂಥ ವರದಿಗಳನ್ನು ರಚಿಸುವವರು ಮುಖ್ಯವಾಗಿ ಗಮನಿಸಬೇಕಾದ ಕೆಲವು ವಿಚಾರಗಳಿವೆ. ವರದಿ ವಿಷಯ ಗರ್ಭಿತವಾಗಿರಬೇಕು, ತರ್ಕಬದ್ಧವಾಗಿರಬೇಕು, ಪ್ರಮಾಣಪೂರಿತವಾಗಿರಬೇಕು, ಮನಮುಟ್ಟುವಂತಿರಬೇಕು, ಆಕರ್ಷಕವಾಗಿರಬೇಕು. ಅಗತ್ಯವಿದ್ದರೆ ವರದಿಗಾರ ತನ್ನ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಸೂಚಿಸಬೇಕು. ಹಾಗಾದರೆ ಈ ಅಧ್ಯಾಯದ ಕೊನೆಯ ಘಟ್ಟ ಟಿಪ್ಪಣಿಗಳು ಏನು ಅಂದರೆ, ವರದಿಯ ಸ್ವರೂಪದ ವಿಶ್ಲೇಷಣೆಯನ್ನು ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋದಾದರೆ, ವರದಿಯನ್ನು ಯಾವ ರೀತಿ ರಚಿಸಬೇಕೆಂಬುದನ್ನು ತೀರ್ಮಾನಿಸುವ ಮುನ್ನ ವರದಿಗಾರ ಕೆಲವು ಅಂಶಗಳನ್ನು ಪರಿಶೀಲಿಸಬೇಕು. ತನ್ನಿಂದ ನಿರೀಕ್ಷಿಸುವ ವರದಿ ಎಂಥದ್ದು ಎಂಬುದನ್ನು ಅವನು ಮೊದಲು ಅರಿಯಬೇಕು. ಈ ವಿಚಾರವಾಗಿ ಹಿಂದೆ ಯಾರಾದರೂ ವರದಿ ಮಾಡಿದ್ದರೆ ಅದನ್ನು ಅವನು ನೋಡಿ ಈ ಬಗ್ಗೆ ಒಂದು ನಿರ್ಣಯಕ್ಕೆ ಬರಬಹುದು. ವರದಿಯನ್ನು ನೀಡಲು ಗೊತ್ತುಪಡಿಸಿರುವ ಅವಧಿಯೆಷ್ಟು ಎಂಬುದನ್ನು ಅವನು ಅರಿತುಕೊಳ್ಳಬೇಕು. ಕೇವಲ ಕೆಲವೇ ದಿನಗಳಲ್ಲಿ ಅವನು ವರದಿ ನೀಡಬೇಕಾಗಿದ್ದರೆ ವರದಿಯ ಅಂಶಗಳನ್ನು ಕ್ರಮವಾಗಿ ವಿಧಿಬದ್ಧವಾಗಿ ನೀಡಲು ಸಾಧ್ಯವಾಗದೇ ಹೋಗಬಹುದು. ಶೀಘ್ರವಾಗಿ ವರದಿ ಒಪ್ಪಿಕೊಳ್ಳಬೇಕಾಗಿದ್ದರೆ ಅವನು ವಿಷಯವನ್ನು ಆಳವಾಗಿ ವಿವೇಚಿಸುವುದು ಬಹುಶಃ ಸಾಧ್ಯವಾಗದು. ಆಗ ಅವನು ವಿಷಯವನ್ನು ಕುರಿತು ಸ್ಥೂಲವಾಗಿ ಮಾತ್ರ ವರದಿ ನೀಡಬೇಕಾಗುತ್ತದೆ. ವರದಿಯ ಉದ್ದೇಶವೇನು ಎಂಬುದನ್ನು ಅವನು ತಿಳಿಯಬೇಕು. ಕಿರಿದಾದ ಉದ್ದೇಶಕ್ಕೆ ಹಿರಿದಾದ ವರದಿ ಅಗತ್ಯವಿಲ್ಲ. ಇದಕ್ಕಾಗಿ ವ್ಯಯ ಮಾಡಿದ ಶ್ರಮ ಕಾಲಗಳ ವ್ಯರ್ಥ. ಆದ್ದರಿಂದಲೇ ಮೊದಲೇ ಅವನು ವರದಿಯ ಉದ್ದೇಶವೇನೆಂಬುದನ್ನು ಅರಿತುಕೊಂಡು ಆನಂತರ ವಿಷಯ ಸಂಗ್ರಹಣೆ, ವಿಶ್ಲೇಷಣೆ ಮುಂತಾದ ಕಾರ್ಯಗಳಿಗೆ ಕೈ ಹಚ್ಚಬೇಕು.
ಇನ್ನು ವರದಿಯ ರಚನೆ ಯಾವ ರೀತಿ ಇರಬೇಕು? ವರದಿ ರಚನೆ ತಾನು ನೀಡಬೇಕಾದ ವರದಿಯ ವ್ಯಾಪ್ತಿಯನ್ನು, ಸ್ವರೂಪವನ್ನು ನಿಷ್ಕರ್ಷಿಸಿಕೊಂಡ ಆನಂತರ ವರದಿಗಾರ ವಿಷಯವನ್ನು ಕುರಿತು ಸಂಶೋಧನೆಯ ಕಾವ್ಯವನ್ನು ಆರಂಭಿಸಬೇಕು. ಅವನು ಮೊದಲು ವಿಷಯದ ಮೂಲಗಳನ್ನು ಅರಿತುಕೊಳ್ಳಬೇಕು. ಆನಂತರ ವಿವರಗಳನ್ನು ಗುರುತು ಮಾಡಿಕೊಳ್ಳಬೇಕು. ಹೀಗೆ ಸಂಗ್ರಹಿಸಿದ ವಿವರಗಳನ್ನು ವಿಂಗಡಿಸಬೇಕು. ಬರೆಯಬೇಕಾದ ವರದಿಯ ರೂಪರೇಖೆಯನ್ನು ರಚಿಸಿಕೊಳ್ಳಬೇಕು. ಇದರ ಆಧಾರದ ಮೇಲೆ ವರದಿ ರಚಿಸಬೇಕು. ಒಂದು ಒಳ್ಳೆಯ ವರದಿ ಕೆಲವು ಮುಖ್ಯ ಗುಣಗಳನ್ನು ಹೊಂದಿರಬೇಕು. ಅದು ಸ್ಪಷ್ಟವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ಭಾಷೆ ಸ್ವಯಂಪೂರಿತವಾಗಿರಲಿ, ಸುಲಭವಾಗಿ ಓದುವಂತಿರಲಿ ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಈ ಅಧ್ಯಾಯದ ಅಷ್ಟು ಭಾಗವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಕೊನೆಯ ಅಧ್ಯಾಯವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.